ಕಯಾದು.
ಸ್ವಾಮಿ, ಹೇಗಿದ್ದೀರಾ? ಈಗ ತಾನೇ ಮಗನಿಗೆ ವಿಚಾರವನ್ನು ತಿಳಿಸುತ್ತಿದ್ದೆ.
ಬಹು ಮುದ್ದಾಗಿದ್ದಾನೆ, ಬಹು ಸೊಗಸಾಗಿದ್ದಾನೆ, ಎಲ್ಲ ನಿನ್ನಾಗಿದ್ದಾನೆ.
ಇಲ್ಲ, ನಿಮ್ಮಾಗೆ ಇರುವುದು.
ಕುಮಾರ, ನೀನು ಹುಟ್ಟಿದ ಚತುರ್ಮುಖನು ಈಗ ಈಗ ಕರೆಯದ ನನ್ನ ಅದ್ಭುತವಾದ ಕೋರಿಕೆಗೆ ತಥಾಸ್ತು ಎಂದು ಬಿಟ್ಟರು.
ಅಷ್ಟೇ ಏನು, ನಿನ್ನ ಮಗುವಿನ ಜನ್ಮಕಾಲದಲ್ಲಿ ಪುಷ್ಪವೃಷ್ಟಿ ಆಯಿತು.
ಪುಷ್ಪವೃಷ್ಟಿ? ನಮ್ಮ ಜನನ ಕಾಲದಲ್ಲಿ ಇಡೀ ದಾನಮಂಡಲವೇ ದಿಕ್ಕು ದಿಕ್ಕು ಕಾಣದೆ ದಿಕ್ಕಪಾಲವಾಯಿತು. ಧೂಮಕೇತುಗಳು ಹಾರಾಡಿದವು, ಸಿಡಿಲು ಗುಡುಗುಗಳು ಹೋರಾಡಿದವು, ಮೇಘಗಳು ರಕ್ತಾಭಿಷೇಕ ಮಾಡಿದವು, ಗಗನ ನಡಗಿತು, ಸಾಗರ ಉಕ್ಕಿತು, ಭೂಮಿ ಬೆಳಗಿತು. ಎಂಥ ಅಮೋಘವಾದ ವೈಭವದ ಮುಂದೆ ಪುಷ್ಪವೃಷ್ಟಿ? ನಾಚಿಕೆಗೇಡು, ನಾಚಿಕೆಗೇಡು.
ನಾರಾಯಣ ನಾರಾಯಣ.
ಏನಾದರೆ ಮತ್ತೊಮ್ಮೆ ನನ್ನ ವೈಭವ ಮಾಡಿದರೆ ನಿನ್ನ ತವರು ತಲೆಗಳನ್ನು ಹಾರುವುದು.
ಅಭ್ಯಾಸ ಬಲ, ಅಭ್ಯಾಸ ಬಲ.
ಅಭ್ಯಾಸ ಫಲ, ಅಭ್ಯಾಸ ಫಲ. ಯಾರ ಮುಂದೆ ನಿನ್ನ ಅಭ್ಯಾಸ ಫಲ? ಕಯಾದು, ಗುರು ಶುಕ್ರಾಚಾರ್ಯ ಕರೆಸಿ ಮಗುವಿಗೆ ನಾಮಕರಣವನ್ನು ಮಾಡಿಸು.
ಗುರು ಸಮರಾದ ನಾನರಿರುವುದಲ್ಲ, ಅವರೇ ಹೇಳಲಿ.
ಏ ನಾರದರೆ, ಬನ್ನಿ.
ಇದೇನಪ್ಪ ಇದು? ಮರ್ಯಾದೆ ಕೊಟ್ಟ ಆಗುವಲ್ಲ, ಬಿಟ್ಟ ಆಗುವಲ್ಲ. ಏ ನಾರದ, ಬನ್ನಿ ಹೀಗೆ.
ಅದು ನಮ್ಮ ವೈಶಿಷ್ಟ್ಯ.
ಇರಲಿ, ಇರಲಿ.
ಅದರಲ್ಲಿ ನಾರದರೆ, ನಮ್ಮ ಪತ್ನಿ ಆಸೆ, ಮಗುವಿನ ಶುಭನಾಮವನ್ನು ಹೇಳಿ.
ಆ ಪ್ರಹ್ಲಾದ.
ಪ್ರಹ್ಲಾದ, ಬಹು ಮುದ್ದಾದ ಹೆಸರು, ಸೊಗಸಾದ ಹೆಸರು. ನಾರದರೆ, ಒಮ್ಮೊಮ್ಮೆ ನಿಮ್ಮ ಬುದ್ಧಿ ಚಿಗುರುತ್ತದೆ.
ಸಮಯ ಸಂದರ್ಭ ನೋಡಿ.
ನೋಡಿ, ನೋಡಿ.
ಸ್ವಾಮಿ, ನಾವಿನ್ನು ನಮ್ಮ ಅರಮನೆಗೆ ಹೋಗೋಣವೇ?
ನಮ್ಮ ಅರಮನೆ? ನಾರದರೆ, ನಾರದರೆ, ಮಗುವನ್ನು ನೋಡುವ ಆನಂದದಲ್ಲಿ ಇದ್ಯಾವ ಮನೆ ಎಂಬುದೇ ನಮಗೆ ಅರ್ಥವಾಗಲಿಲ್ಲವಲ್ಲ. ದೇವಿ, ಅದೇಳಿ, ನೀನೇಕೆ ಈ ಫಲಗಳಿಗೆ ಆಶ್ರಮಕ್ಕೆ ಬಂದೆ?
ಸ್ವಾಮಿ, ನೀವಿಲ್ಲದ ವೇಳೆಯಲ್ಲಿ ಆ ಇಂದ್ರನು ಬಂದು ನನ್ನ ಗರ್ಭದ ಮಗುವನ್ನು ಕೊಲ್ಲಲು ಪ್ರಯತ್ನಿಸಿದನು. ಅಷ್ಟರಲ್ಲಿ
ಅಷ್ಟರಲ್ಲಿ ನಾನು ಬಂದೆ. ಈ ವಿಚಾರವೇನಾದರೂ ಲೋಕೇಶ್ವರನಾದ ಹಿರಣ್ಯಕಶಿಪುವಿಗೆ ತಿಳಿದರೆ ನಿನ್ನ ಗತಿ ಅಧೋಗತಿ ಎಂದು ಅವನನ್ನು ಬೈದು ಅಟ್ಟಿದೆ.
ಅಲ್ಲ ಇಂದ್ರ, ಎಷ್ಟು ಸಖ್ಯ ಅವನಿಗೆ.
ನಾರಾಯಣ ನಾರಾಯಣ. ಇದೇನಿದು? ದೇವತೆಗಳು ಇತ್ತ ಕಡೆ ಬರುತ್ತಿರುವರು.
ನಾರದರೆ, ಬ್ರಹ್ಮದೇವನು ಹಿರಣ್ಯಕಶಿಪನಿಗೆ ಮರಣ ಬಾರದಂತೆ ವರವನ್ನು ನೀಡಿದ್ದಾನೆ.
ಹೌದು, ಬ್ರಹ್ಮದೇವನ ವರವು ಎಂದೂ ಸುಳ್ಳಾಗಲಾರದು.
ಅವನು ವರ ಪಡೆದ ಮೇಲೆ ಅವನಿಂದ ನಮಗೆ ಆತಂಕ ತಪ್ಪಿದ್ದಲ್ಲ. ತಪಸ್ಸು ಮಾಡುವುದು, ವರ ಪಡೆಯುವುದು, ನೇರವಾಗಿ ನಮ್ಮ ಮೇಲೆ ದಾಳಿ ಮಾಡುವುದು, ಇದೆಂಥ ವಿಪರ್ಯಾಸ ಪೂಜ್ಯರೇ! ಅವನಿಗೆ ಸಾವೇ ಇಲ್ಲದ ಮೇಲೆ ಅವನನ್ನು ಗೆಲ್ಲಲು ಯಾರಿಂದ ಸಾಧ್ಯ ಪೂಜ್ಯರೇ?
ದಾನವರು ವರಪಡೆದರೆ ಮುಗಿಯಿತು, ನೇರವಾಗಿ ಸ್ವರ್ಗಕ್ಕೆ ದಾಳಿ ಮಾಡುತ್ತಾರೆ.
ಪೂಜ್ಯರೇ, ಈಗೇನು ಮಾಡುವುದು? ಅದಕ್ಕಾಗಿಯೇ ಅವನ ಅಂತ್ಯಕ್ಕಾಗಿ ಏನಾದರೊಂದು ಉಪಾಯ ಕೇಳೋಣವೆಂದು ಬ್ರಹ್ಮಲೋಕಕ್ಕೆ ಹೊರಟಿದ್ದೇವೆ. ವರವನ್ನು
ವರವನ್ನು ಕೊಟ್ಟ ಮೇಲೆ ಬ್ರಹ್ಮನ ವರವು ಎಂದೂ ಹುಸಿಯಾಗಲಾರದು. ಆದ್ದರಿಂದ ನೀವು
ಹಾಗಾದರೆ ಈಗ ಏನು ಮಾಡುವುದು ಪೂಜ್ಯರೇ?
ಭಯಪಡಬೇಡಿ. ಶಿಷ್ಟರ ರಕ್ಷಣೆ, ದುಷ್ಟರ ನಾಶ ಮಾಡುವುದು ಶ್ರೀಮನ್ನಾರಾಯಣನು. ನೀವು ಅವನನ್ನು ಪ್ರಾರ್ಥಿಸಿ.
ಹಾಗಲೇ ಪೂಜ್ಯರೇ, ನಾವೀಗಲೇ ವೈಕುಂಠಕ್ಕೆ ಹೋಗುತ್ತೇವೆ. ತಾವು ನಮ್ಮೊಡನೆ ಬಂದರೆ?
ಆಗಲಿ, ಬರುತ್ತೇನೆ. ನೀವು ಮುಂದೆ ನಡೆಯಿರಿ.
ಆಗಲೇ ಪೂಜ್ಯರೇ.